ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ರಾಂತ ಉದ್ಯೋಗಿಗಳ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಕುವೆಂಪು ನಗರದ ಬಳಿ ಇರುವ ಚಿಕ್ಕಮ್ಮಾನಿಕೇತನ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮಾಜಿ ಶಾಸಕರಾದ ಎಂ.ಕೆ ಸೋಮಶೇಖರ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಿವೃತ್ತ ಸರ್ಕಾರಿ ನೌಕರರೆಂದರೆ ಹಲವಾರು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ ಅನುಭವಿಗಳು. ನಿವೃತ್ತರ ಅನುಭವಗಳು ಇವತ್ತಿನ ಸರ್ಕಾರಿ ನೌಕರರ ಕಾರ್ಯಗಳಿಗೆ ತಳಹದಿಯಾಗಿರುತ್ತದೆ. ಸರ್ಕಾರಿ ನೌಕರರಿಗೆ ವೃತ್ತಿಯಿಂದ ಮಾತ್ರ ನಿವೃತ್ತಿಯಾಗಿರುತ್ತದೆ ಹೊರತು ಜ್ಞಾನ ಮತ್ತು ಅನುಭವಕ್ಕೆ ಎಂದಿಗೂ ನಿವೃತ್ತಿಯಾಗುವುದಿಲ್ಲ ಎಂದರು. ನಿವೃತ್ತ ಸೇವೆ ಒಂದಲ್ಲ ಒಂದು ರೀತಿ ಸಮಾಜಕ್ಕೆ ಸಿಗುತ್ತಿರುತ್ತದೆ. ನಿವೃತ್ತಿಯ ನಂತರವೂ ದೈಹಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಸದೃಢ ಆರೋಗ್ಯವನ್ನು ಕಾಯ್ದುಕೊಳ್ಳಬೇಕು. ನಿವೃತ್ತರ ಯಾವುದೇ ಸಮಸ್ಯೆಗಳಿದ್ದರೂ ದನಿಯಾಗುತ್ತೇನೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಗೋವಿಂದರಾಜು ಅವರು ಮಾತನಾಡಿ, ನಿವೃತ್ತ ನೌಕರರಿಗೆ ಆರೋಗ್ಯ ಭಾಗ್ಯಗಳ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಅಲ್ಲದೆ ನಿವೃತ್ತ ಸರ್ಕಾರಿ ನೌಕರರ ಹಲವಾರು ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುತ್ತೇನೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಹಾಗೂ ವಿಶ್ರಾಂತ ಉದ್ಯೋಗಿಗಳ ಸಂಘದ ಅಧ್ಯಕ್ಷರಾದ ಬಿ.ಆರ್. ಉಮಾಕಾಂತ್ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರುಗಳಾದ ಸಣ್ಣಲಿಂಗಪ್ಪ, ಬಾಲಕೃಷ್ಣ, ಜೋಸೆಫ್, ಎಂ ಮಹದೇವಯ್ಯ, ಶಿವನಂಜೇಗೌಡ, ಗೋವಿಂದೇಗೌಡ, ಚಿಕ್ಕಲಿಂಗಸ್ವಾಮಿ, ಬಿ.ಕೆ ಶಿವಾನಂದ, ಉಪಾಧ್ಯಕ್ಷರಾದ ಮರಿಯಾದಾಸ್, ಕೆಎಂ ನಾಗರಾಜು, ಕೆಟಿ ವೀರಪ್ಪ, ಕೆಎಂ ಪುಟ್ಟು ಉಪಸ್ಥಿತರಿದ್ದರು.
ಸದರಿ ಸಭೆಯಲ್ಲಿ ಆಚರಿಸಿದರು. ಕಾರ್ಯಕ್ರಮಗಳ ವಿವರ: ಪ್ರಾರ್ಥನೆಯನ್ನು ಶ್ರೀಮತಿ ನಾಗಮ್ಮನವರು ನೆರವೇರಿಸಿಕೊಟ್ಟಿರುತ್ತಾರೆ. ಸ್ವಾಗತ ಭಾಷಣವನ್ನು ಚಿದಂಬರಂ ರವರು ಸಭೆಯಲ್ಲಿ ಸದಸ್ಯರು ಎಲ್ಲರನ್ನು ಸ್ವಾಗತಿಸುತ್ತಾರೆ. ಶ್ರದ್ಧಾಂಜಲಿ: ಸದರಿ ಸಾಲಿನಲ್ಲಿ ಮರಣ ಹೊಂದಿದವರ ಸದಸ್ಯರ ವಿವರಗಳನ್ನು ಶ್ರೀ ಶ್ರೀಕಂಠೇಶ್ವರವರು ಮುಂದೆ ಮಂಡಿಸಿ ಮೌನಾಚರಣೆಗೆ ಚಿರಶಾಂತಿ ಕೋರಲು ಒಂದು ನಿಮಿಷ ಮೌನಾಚರಣೆ. ಸಭೆಯಲ್ಲಿ ಎಲ್ಲರನ್ನು ಒಂದು ನಿಮಿಷ ಮೌನಾಚರಣೆಯನ್ನು ಸಲ್ಲಿಸಲಾಗಿದೆ. ಉದ್ಘಾಟನೆಯನ್ನು ಶ್ರೀ ಎಂ.ಕೆ ಸೋಮಶೇಖರ್ ಸಾಹೇಬರು, ಮಾಜಿ ಶಾಸಕರು, ಕೃಷ್ಣರಾಜ ಕ್ಷೇತ್ರ, ಮೈಸೂರು ಇವರು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ಸಭೆಯ ತಿಳುವಳಿ ಪತ್ರವನ್ನು ದಾಖಲಿಸುವುದು. ದಿನಾಂಕ 29-6-2023ರ ವಾರ್ಷಿಕ ಮಹಾಸಭೆಯ ತಿಳುವಳಿ ಪತ್ರವನ್ನು ಸಭೆಯ ಮುಂದೆ ಕಾರ್ಯದರ್ಶಿಯಾದ ಚಿಕ್ಕಸ್ವಾಮಿಯವರು ಓದಿದರು. ಅನುಮೋದನೆ ಪಡೆದು ದಾಖಲೆ ಮಾಡಲಾಯಿತು. 2021-22 ಸಾಲಿನ ವಾರ್ಷಿಕ ಮಹಾಸಭೆಯ ನಡವಳಿಯನ್ನು ಸಭೆಯಲ್ಲಿ ಮಂಡಿಸಿ ಅನುಮೋದನೆಯನ್ನು ಪಡೆಯುವುದು. ಇಂದಿನ ಮಹಾಸಭೆಯ ನಡವಳಿಗಳನ್ನು ಸಹ ಕಾರ್ಯದರ್ಶಿಯವರಾದ ಶ್ರೀ ಆರ್ ನಾಗೇಶ್ ಅವರು.
ಸಾಕಷ್ಟು ಏರ್ಪಾಡು ಮಾಡಿದ್ದಾರೆ. ಯಾರು ಕಣ್ಣಿನ ತೊಂದರೆ ಇದೆ ಅವರು ಅತಿ ಉಚಿತವಾಗಿ ಶಕ್ತಿ ಇರ್ತಕ್ಕಂಥವ್ರು ನೇತ್ರಾಲಯಗಳಲ್ಲಿ ಕೆಲವು ಕಡೆ ಮಾಡಿಸ್ಕೊಳ್ಳಿ. ಶಕ್ತಿ ಇಲ್ಲದಂತಕ್ಕಂಥವ್ರು ನಮ್ಮ ರೇಸ್ ಕ್ಲಬ್ ಇರ್ಬೋದು, ಬೇರೆ ಬೇರೆ ಕಡೆ ಉಚಿತ ಉಮಾಕಾಂತ್ ಸಂಪರ್ಕ ಮಾಡಿ, ನಾವು ಕೂಡ ರೇಸ್ ಕ್ಲಬ್ ಮುಖಾಂತರ ಬೇರೆ ಬೇರೆ ಸಂಸ್ಥೆಗಳ ಮುಖಾಂತರ ಕೂಡ ಸಂಪರ್ಕ ಮಾಡಿ ನಮ್ಮ ಕೈಲಾದವರಿಗೆ ನಿರಂತರವಾಗಿ ಎಲ್ಲರ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ನಿಂತು ಯಾವುದೇ ಯಾವುದೇ ಕೆಲಸಗಳು ಈ ಕಟ್ಟಡ ಆದಷ್ಟು ಬೇಗನೆ ಬರಲಿ. ಆ ಮುಖಾಂತರ ನಿಮ್ಮ ಕನಸನ್ನು ಕಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಖಂಡಿತ ಮಾಡ್ತಾರೆ. ಆ ಮುಖಾಂತರ ನಿಮಗೆ ಹೆಚ್ಚು ಸೇವೆಯನ್ನು ಸಿಗ್ತಕ್ಕಂಥ ಕೆಲಸ ಸಂಘ ಮಾಡುತ್ತೆ. ಅದರ ಇನ್ನೂ ಹೆಚ್ಚು.
ಉಳಿಯೋದೇ ಒಂದು ವಿಶೇಷ. ಯಾಕೆಂದ್ರೆ ಈಗಿನ ಒಂದು ಕಾಲಘಟ್ಟದಲ್ಲಿ ಸರ್ಕಾರಿ ನೌಕರರ ನಿವೃತ್ತಿ ಆಗೋದು ಕಷ್ಟ ಆಗ್ಬಿಟ್ಟಿದೆ. ಎಲ್ಲರಿಗೂ ಅನಾರೋಗ್ಯ, ಆರೋಗ್ಯ ಬದಲಾಗಿ 40 ವರ್ಷ, 50 ವರ್ಷ, 55 ವರ್ಷಕ್ಕೆ ಆಗ್ತಿದ್ದಂಗೆನೆ ನಿವೃತ್ತಿ ಆಗೋಕ್ಕೂ ಮುಂಚೆ ನಾವೆಲ್ಲರೂ ಕೂಡ ಒಂದಷ್ಟು ಜನ ವಿಧಿವಶ ಆಗ್ತಾ ಇದ್ದಾರೆ ದುರದೃಷ್ಟವಶಾತ್. ಆದ್ರೆ ನಿವೃತ್ತ ಆದ ನಂತರವೂ ಕೂಡ ನಾವು ಆರೋಗ್ಯವಾಗಿದ್ದೀವಿ, ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದೀವಿ ಅಂದ್ರೆ ದೇವರು ನಮ್ಗೆಲ್ಲರಿಗೂ ಒಂದು ಕಾಪಾಡ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ ಅಂತ ಒಳ್ಳೇದಾಗಿದೆ ಅಂತ. ಸರ್ಕಾರಿ ನೌಕರ ಸಂಘ ಅಂತ ಗೊತ್ತಿದೆ, ಸುಮಾರು 104 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಸಂಘ ಸರ್ಕಾರಿ ನೌಕರ ಸಂಘ. ಅದರಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ಸರ್ಕಾರಿ ನೌಕರ ಸಂಘ ಬೃಹತ್ ಆಕಾರದಲ್ಲಿ ಬೆಳೆದಿರ್ತಕ್ಕಂಥದ್ದು ಮತ್ತೆ ಅತಿ ಹೆಚ್ಚು ನೌಕರರು ಹೊಂದಿರತಕ್ಕಂಥ ಏಕೈಕ ಸಂಘವಾಗಿದೆ. ಆ ಒಂದು ಸಂಘದಲ್ಲಿ ಏನೆಲ್ಲ ಚಟುವಟಿಕೆ ನಡೀತಾ ಇದೆ ಅಂತ ತಾವೆಲ್ಲ ಮಾಧ್ಯಮ ಈಗಾಗಲೇ ಗೊತ್ತಿದೆ. ಹಲವಾರು ಸೇವೆಗಳನ್ನು ಸಲ್ಲಿಸಿ ನಿವೃತ್ತರಾಗಿ ಮುಂದಿನ ಬದಲಾವಣೆಗಳಲ್ಲೂ ಕೂಡ ಹಲವಾರು ರಾಜ್ಯಾಧ್ಯಕ್ಷರುಗಳಾಗಿ, ನಿವೃತ್ತ ಸಂಘದ ಅಧ್ಯಕ್ಷರುಗಳಾಗಿ ಎಲ್ಲರೂ ಕೂಡ ಒಳ್ಳೆಯ ಕೆಲಸಗಳನ್ನ ಮಾಡಿ ಕಾರಣಕರ್ತರಾಗಿದ್ದಾರೆ. ಮನುಷ್ಯ ಹುಟ್ಟಿದ ಮೇಲೆ ಮನುಷ್ಯ ಹುಟ್ಟೋದೇ ಒಂದು ಉಚಿತವಾದ್ರೂ ಕೂಡ ಸಾವು ಕೂಡ ಖಚಿತವಾಗಿ ಇದ್ದೇ ಇರುತ್ತೆ. ಆದ್ರೆ ಹುಟ್ಟು ಸಾವಿನ ನಡುವೆ ನಾವೆಲ್ಲ ಏನೆಲ್ಲ ಕೆಲಸಗಳನ್ನ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ. ಸೋಮಶೇಖರ್ ಹೇಳ್ತಾ ಇದ್ರು, ಒಂದು ಕಾರ್ಯಾಂಗದಲ್ಲಿ ಏನೆಲ್ಲ ಮಾಡ್ತೇವೆ ಅದು ನಮ್ಮ ಎಲ್ಲ ಜನಸಾಮಾನ್ಯರ ಕೆಲಸಗಳನ್ನ ನಾವೆಲ್ಲ ಸೇರಿ ನೌಕರರು ಮಾಡ್ತಕ್ಕಂಥದ್ದು ಸರ್ಕಾರಕ್ಕೆ ಶಾಸಕಾಂಗದ ಎಲ್ಲ ಕೆಲಸಗಳು ಮಾಡ್ತಕ್ಕಂಥ ಕೆಲಸ ಜವಾಬ್ದಾರಿ ಇದೆ, ಅದು ಮಾಡಬೇಕಲ್ಲ ಅಂತೇಳಿ ಅದೆಲ್ಲ ರೂಪಾಯಿ ನಮ್ಮಿಂದಲೇ ಅವರು ಕಟಾವಣೆ ಮಾಡಿ ಅವರು ಕೂಡ ಸರ್ಕಾರಿ ಒಂದಷ್ಟು ಭರಿಸಿ ಅದು ಉಳಿತಕ್ಕಂಥ ದುಡ್ಡಲ್ಲಿ ತಾವು ನಮ್ಮ ಎಲ್ಲ ನಮ್ಮ ನೌಕರರಿಗೆ ಮತ್ತೆ ನಿವೃತ್ತ ನೌಕರರಿಗೆ ಆರೋಗ್ಯ ಬಗ್ಗೆ ತಲುಪಿಸುವಂತ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಈಗಾಗಲೇ ನಮ್ಮ ಪ್ರಮುಖ ಬೇಡಿಕೆ ಏನಿದೆ ಅದಕ್ಕೆ ಈಗಾಗಲೇ ಸರ್ಕಾರ ಅದರ ಗಮನ ಹರಿಸಿದೆ. ಅದು ತಕ್ಷಣದಲ್ಲಿ ಆದೇಶ ಕೂಡ ಹೊರಬರ್ತಕ್ಕಂಥ ಕಾರ್ಯಕ್ರಮಗಳು ಇದೆ. ಯಾಕೆಂದ್ರೆ ನಾವು ಪ್ರಮುಖ ಬೇಡಿಕೆ NPS ಇಂದ OPS ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದು ಒಂದು ಸಮಯ ತಗೊಳ್ಳೋದ್ರಿಂದ ಈ ಒಂದು ಬೇಡಿಕೆಗಳನ್ನ ಮಾಡ್ಕೊಳ್ಳೇಬೇಕು ಅಂತ ಮೊನ್ನೆನೂ ಕೂಡ ನಾವು 18 ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸ್ವಲ್ಪ ಬೇಡಿಕೆ ಸಲ್ಲಿಸಿದ್ದೇವೆ. ಅವರು ಕೂಡ ಅದಕ್ಕೆ ಸಮ್ಮತಿ ವ್ಯಕ್ತಪಡಿಸಿದ್ದಾರೆ. ತಕ್ಷಣದಲ್ಲೇ ಇದು ಜಾರಿ ಬರ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ ಅಂತ ನಮ್ಮ ಆದಿಗಳನ್ನು ಅಂತ ಮತ್ತೊಮ್ಮೆ ಅವಕಾಶಕ್ಕೆ ಧನ್ಯವಾದ. ನಮಸ್ಕಾರ.
ಇಲಾಖೆಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಮೈಸೂರು ಜಿಲ್ಲೆಯಲ್ಲಿ 7,000 ಸದಸ್ಯರುಗಳು ಇಲ್ಲಿ ತಮ್ಮ ನೋಂದಣಿಯನ್ನು ಮಾಡಿಕೊಂಡಿದ್ದೀರಾ. ತಾವೆಲ್ಲ ಅತ್ಯುತ್ತಮವಾದಂಥ ಸೇವೆಯನ್ನ ಜನತೆಗೆ ತಲುಪಿಸಿ ಬಹಳಷ್ಟು ಈ ರಾಜ್ಯದ ಅಭಿವೃದ್ಧಿಗೆ ಪ್ರತಿಯೊಂದು ಸರ್ಕಾರಿ ಕಚೇರಿಗಳು ಅದು ಆ ರಾಜ್ಯವನ್ನು ನಡೆಸತಕ್ಕಂಥ ಕಚೇರಿಗಳು. ಆ ರಾಜ್ಯ ನಡೀಲಿಕ್ಕೆ ಅಲ್ಲಿನ ಸಮಸ್ತ ಜನರು ಕೂಡ ಶಾಂತಿಯಿಂದ ಸಹಬಾಳ್ವೆಯಿಂದ ಜೀವನ ನಡೆಸಲಿಕ್ಕೆ, ಬದುಕನ್ನು ನಡೆಸಲಿಕ್ಕೆ, ಅಭಿವೃದ್ಧಿ ಹೊಂದಲಿಕ್ಕೆ, ನಗರದ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಅಪಾರವಾಗಿರುತ್ತೆ, ಅನನ್ಯವಾಗಿರುತ್ತೆ. ಅಂತ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದು ವೃತ್ತಿಯಿಂದಷ್ಟೇ ನಿವೃತ್ತರಾಗಿದ್ದೀರಿ. ಆದರೆ ತಮ್ಮೆಲ್ಲರ ಅನುಭವ ಬಹಳ ಮುಖ್ಯ. ಅಸಾಧಾರಣವಾದಂಥ ಅನುಭವವನ್ನು ತಾವೆಲ್ಲ ಜೀವನದಲ್ಲಿ ಹೊಂದಿರತಕ್ಕಂಥವ್ರು. ಸಾಕಷ್ಟು ವಿಚಾರಗಳು ತಮ್ಮ ಬೇರೆ ಬೇರೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು ಕೂಡ ಇದ್ದೀರಾ. ಆ ತಮ್ಮ ಸಲಹೆ, ತಮ್ಮ ಮಾರ್ಗದರ್ಶನ ಈ ರಾಜ್ಯದ ಅಭಿವೃದ್ಧಿಗೆ ಬಹಳ ಮುಖ್ಯ. ಯಾಕೆಂತೇಳಿದ್ರೆ ಆಗಾಗ ನಿಮ್ಮ ಅನುಭವಗಳನ್ನ ಮತ್ತೆ ಇಲಾಖೆಯವರು ಕರೆಸ್ಕೊಂಡು ಕೇಳ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಪತ್ರಿಕೆಗಳ ಮುಖಾಂತರ, ಬೇರೆ ಬೇರೆ ಚಾನಲ್ಗಳ ಮುಖಾಂತರ, ಬೇರೆ ಬೇರೆ ಮುಖಾಂತರ ನಿಮ್ಮ ಸೇವೆಯನ್ನು ಗುರುತಿಸ್ತಕ್ಕಂಥದ್ದು ನಿರಂತರವಾಗಿ ನಡೆದೇ ಇರುತ್ತೆ. ಕೇವಲ ನಿವೃತ್ತಿ ನಡೀತಾನೆ ಇದೆ, ಮಾಡ್ತಾನೆ ಬಂದಿದ್ದೀರಾ. ಹಾಗೆ ಈ ಏನು 7,000 ಜನ ಇಲ್ಲಿ ನಿವೃತ್ತ ನೌಕರರು ನೋಂದಣಿ ಆಗಿದ್ದಾರೆ, ಅವ್ರಿಗೆ ಬೇರೆ ಬೇರೆ ಸೇವೆಯನ್ನು ಸಲ್ಲಿಸಬೇಕು ಅಂತೇಳಿ ಸಂಘ ಸಾಕಷ್ಟು ಶ್ರಮಗಳನ್ನ ವಹಿಸ್ತಾ ಇದೆ. ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಮತ್ತೆ ಸಂಘ ತಮ್ಮದೇ ಆದಂಥ ಒಂದು ನಿವೇಶನ ಕೊಂಡ್ಕೊಂಡು ಅಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಉಮಾಕಾಂತ್ ಅವ್ರು ಈಗ ತಾನೇ ಹೇಳ್ತಾ ಇದ್ರು, ನಾವು ನಿಮ್ಮ ಮುಖ್ಯಮಂತ್ರಿಗಳ ಹತ್ರ ಸಂಘದ ಕಟ್ಟಡದ ಅಭಿವೃದ್ಧಿಗೆ ಒಂದಷ್ಟು ಹಣ ಕೊಡಿಸಿ ಅಂತೇಳಿ. ನಾನು ಖಂಡಿತ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಆ ಸಂಘದ ಕಟ್ಟಡ ಆಗಲಿಕ್ಕೆ ನನ್ನ ಕೈಲಾದ ಮಟ್ಟಿಗೆ ಅದನ್ನ ಸಹಾಯ ಮಾಡ್ತೇನೆ. ಅದನ್ನ ಕಟ್ಟಡ ಆಗಲಿಕ್ಕೆ ಅವಕಾಶಗಳನ್ನ ಮಾಡೋಣ. ಈ ಸರ್ಕಾರಿ ನೌಕರರು ಇದ್ದಾರೆ, ಅವರು ಕೂಡ ಇಂಥ ಸೇವೆಯನ್ನು ನಾನು ನೂರಾರು ಮಾಡ್ತಾ ಇದ್ದಾರೆ. ಆ ಮುಖಾಂತರ ಈ ಸಂಘಕ್ಕೆ ಇನ್ನೂ ಹೆಚ್ಚು ಸೇವೆ ಸಲ್ಲಿಸತಕ್ಕಂಥ ಕೆಲಸ ಆಗುತ್ತೆ. ಆ ಮುಖಾಂತರ ಆಗ್ಲಿ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.